ಮಾನ್ವಿ ತಹಸೀಲ್ದಾರ್ ಕಚೇರಿಗೆ ಮುತ್ತಿಗೆ ಹಾಕಿದ ಬಿಜೆಪಿ ಮುಖಂಡರು. ಮಾನ್ವಿ ಪಟ್ಟಣದ ಬಸವ ವೃತ್ತದಿಂದ ನಡೆಯುತ್ತಿರುವ ಕಾಮಗಾರಿ ವಿವಾದ, ಎಇಇ ಸ್ಯಾಮುವೆಲಪ್ಪನ ವಿರುದ್ಧ ಗುಡುಗಿದ ಬಿಜೆಪಿ ಕಾರ್ಯಕರ್ತರು. ನಾಮಫಲಕ ಇಲ್ಲದೆ ಅವೈಜ್ಞಾನಿಕ ಕಾಮಗಾರಿ, 1 ಕೋಟಿ ಗುಳುಮ ಮಾಡುವ ಕೆಲಸ ಎಂದು ಬಿಜೆಪಿ ಕಾರ್ಯಕರ್ತರು. ಮಾನ್ವಿ ಪಟ್ಟಣದಿಂದ ತಹಸೀಲ್ದಾರ್ ಕಚೇರಿಯವರೆಗೂ ಲೋಕೋಪಯೋಗಿ ಇಲಾಖೆಯಿಂದ ನಡೆಯುತ್ತಿರುವ 1 ಕೋಟಿ ವೆಚ್ಚದ ಕಾಮಗಾರಿ ವಿವಾದಾತ್ಮಕವಾಗಿದ್ದು, ಮಾಜಿ ಶಾಸಕ ಗಂಗಾಧರ್ ನಾಯಕ್ ನೇತೃತ್ವದಲ್ಲಿ ಬಿಜೆಪಿ ಮುಖಂಡರು ಮಾನ್ವಿ ತಹಸೀಲ್ದಾರ್ ಕಚೇರಿಗೆ ಮುತ್ತಿಗೆ ಹಾಕಿದ ಪ್ರಸಂಗ ನಡೆಯಿತು. ಲೋಕೋಪಯೋಗಿ ಇಲಾಖೆಯ ಎಇಇ ಸ್ಯಾಮ್ಯುಯಲಪ್ಪ ವಿರುದ್ಧ ಹಾಗೂ ಶಾಸಕ ಜಿ ಹಂಪಯ್ಯ ನಾಯಕ ವಿರುದ್ಧ ಬಿಜೆಪಿ ಕಾರ್ಯಕರ್ತರು ಗುಡುಗಿದ್ರು. ಒಟ್ಟಾರೆಯಾಗಿ ನೋಡಿದರೆ ಮಾನ್ವಿ ಪಟ್ಟಣದ ಬಸವ ವೃತ್ತದಿಂದ ನಡೆಯುತ್ತಿರುವ ಕಾಮಗಾರಿ ಕಾಂಗ್ರೆಸ್ ಹಾಗೂ ಬಿಜೆಪಿ ಮುಖಂಡರ ನಡುವೆ ಜಿದ್ದಾಜಿದ್ದಿ ಪೈಪೋಟಿ ನಡುವೆ ಕಾಮಗಾರಿ ನಡೆಯುತ್ತಿದೆ. ಎಇಇ ಸ್ಯಾಮ್ಯುಯಲಪ್ಪ ಮಾತ್ರ ನಮಗೆ ಮಾಹಿತಿ ನೀಡದೆ ಸತಾಯಿಸುತ್ತಿದ್ದು, ಎಇಇ ಸ್ಯಾಮ್ಯುಯಲಪ್ಪ ಅವರ ಕುಮ್ಮಕ್ಕಿನಿಂದ ಕಳಪೆ ಕಾಮಗಾರಿ ಮಾಡಿ ಹಣ ಲೂಟಿ ಮಾಡುವ ದಂಧೆ. ನಾವು ಕಾಮಗಾರಿ ದಾಖಲೆ ಕೇಳಿದ್ದೇವೆ, 2 ದಿನ ಕಾಲಾವಕಾಶ ಕೊಟ್ಟಿದ್ದಾರೆ, ಅಲ್ಲಿಯವರೆಗೂ ಕಾಮಗಾರಿ ನಡೆಯಬಾರದು ಎಂದು ಬಿಜೆಪಿ ಮುಖಂಡರು ತಹಸೀಲ್ದಾರರಿಗೆ ಮನವಿ ಪತ್ರ ಕೊಡುವ ಮೂಲಕ ತಿಳಿಸಿದರು. MD Ghouse, NKS TV4 news, Manvi.
ಬಂದು ನೀವು ಇಲ್ಲಿ ಗುಂಡಾಗಿರಿ ಮಾಡ್ತಾರಲ್ಲಿ, ಇಲ್ಲಿ ನೀವು ಕಾನೂನು ಕೇಳ್ತಾರಲ್ಲಿ, ಇಲ್ಲಿ ನೀವು ರೂಲ್ಸ್ಗಳು ಕೇಳ್ತಾರಲ್ಲಿ, ಮಾನ್ವಿ ನಮ್ಮದು ಸೊಳ್ಳೆ ಮಕ್ಕಳೇ ನಿಮ್ಗೆ ಹಳ್ಳಿಯಿಂದ ಮಾನ್ವಿ ಬರ್ಲಾರ್ದಂಗೆ ಮಾಡ್ತೀವಿ ಅಂತೇಳಿ ರಸೂಲ್ ಎಂಬ ಒಬ್ಬ ಕಾಂಗ್ರೆಸ್ ಕಾರ್ಯಕರ್ತ ಹಾಗೂ ಸತ್ತಾರ್ ಬಂಗ್ಲೆವಾಲ್ ಎಂಬವರು ಇಬ್ಬರು ಏಕಾಏಕಿ ಹುಡುಗರನ್ನ ಫೋನ್ ಮಾಡಿ ಕರ್ಸುವಂತ ಕೆಲಸ ಇವತ್ತು ನಮ್ಮ ತಲ್ಲಿ ವಿಡಿಯೋಗಳ ಸಮೇತ ವಿತ್ ರೆಕಾರ್ಡಿಂಗ್ ಸಮೇತ ನಮ್ಮ ತಲ್ಲಿದೆ. ಇಷ್ಟಾದ್ರೂ ಕೂಡ ಯಾವುದೇ ಪೊಲೀಸ್ ಅಧಿಕಾರಿಗಳು ಅವ್ರ ಮೇಲೆ ಇದುವರೆಗೆ ಕ್ರಮ ತೆಗೆದುಕೊಂಡಿಲ್ಲ. ಇದೆಂತ ಕಾನೂನು? ಒಬ್ರಿಗೊಂದು ಕಾನೂನು, ಒಬ್ರಿಗೊಂದು ಕಾನೂನು ಹೆಂಗಿದೆ? ಇದೇ ರೀತಿ ನಾವೇನಾದ್ರು ಸುಮ್ಮನೆ ಇರ್ತಿದ್ರ ಅಂದ್ರೆ ಯಾರು ನಡೀತಿದ ಅವ್ರದೇನೆ, ನಾ ಬೇರೆಯವರಿಗೆ ನ್ಯಾಯ ಕೊಡಂಗಿಲ್ಲ ಇಲ್ಲಿ. ಯಾಕೆ ಇವತ್ತು ಹಳ್ಳಿ ಜನ ಮಾನ್ವಿಯಲ್ಲಿ ಬರಬಾರ್ದ? ಹಳ್ಳಿ ಜನ ಮಾನ್ಯ ಬಂದು ವ್ಯಾಪಾರಗಳು ಮಾಡಬಾರ್ದ? ಯಾಕೆ ಹಳ್ಳಿ ಜನಗಳಲ್ಲಿ ಇವತ್ತು ಯಾವುದೊಂದು ತಾಲೂಕು ಜವಾಬ್ದಾರಿ ತಗೊಂಡು, ಸಂಘಟನೆ ಜವಾಬ್ದಾರಿಗಳು ತಗೊಂಡು ಇವತ್ತು ಆ ರಸ್ತೆ ನಮ್ಮ ಅಪ್ಪನ ಮನೆಗೇನು ಆಗ್ತಿರ್ಲಿಲ್ಲ ರೋಡು ಎಲ್ಲ ಮಾನವರಿಗೆ, ಒಳ್ಳೆಯವರಿಗೆ, ಸೀಟವರಿಗೆಲ್ಲ ಓಡಾಡೋದು. ನಾವು ಕೇಳಿದ್ದು ಏನು ತಪ್ಪಲ್ಲಿ? ಏಕಾಏಕಿ ಒಬ್ಬ ಬಿಜೆಪಿ ರಾಜ್ಯ ಕಾರ್ಯದರ್ಶಿ ಆದಂತ ಅಯ್ಯಪ್ಪ ಅವ್ರ ಮೈ ಮೇಲೆ ನಿಂದೇನಲ್ಲೇ ಸುಳ್ಯ ಮಗ ನಿನ್ನ ಕಲಾಸ್ ಮಾಡ್ಕೊಂಬ ಲೆವೆಲ್ದಲ್ಲಿ ಹೇಳಿಕೆ ಕೊಡ್ತಾರೆ ಒಬ್ಬ ಪೊಲೀಸರ ಎದುರಿಗೇನೆ. ಅಂದ್ರೆ ಇಲ್ಲಿ ಯಾರಿಗೆ ಭಯ ಐತೆ ಅವ್ರದ್ದು ಅಂತ ನಾನು ಇವತ್ತು ಪ್ರಶ್ನೆ ಕೇಳ್ತಿದ್ದೀನಿ. ನಾನು ರಸೂಲ್ ಅವ್ರಿಗೆ ಹೇಳ್ತಿದ್ದೀನಿ, ನೀವೇನು ಹಳ್ಳಿಗೆ ಸವಾಲು ಹಾಕಿರಲ್ಲ, ಇದೇ 30ನೇ ತಾರೀಕೊಳಗೆ ಹಳ್ಳಿ ಹಳ್ಳಿಗೆ ಪ್ರಚಾರ ಮಾಡಿ ಮಾನ್ವಿಯಲ್ಲಿ ದೊಡ್ಡ ಮಟ್ಟದ ಹಳ್ಳಿ ಹಳ್ಳಿ ಜನ ಏನಂತ ಶಕ್ತಿ ತೋರಿಸುವಂತ ಕಾರ್ಯಕ್ರಮಗಳು ಮಾಡಕತ್ತೀವಿ. ರಸೂಲ್ ಅವರೇ ನೆನಪಿಟ್ಕೊಳ್ಳಿ. ಆಮೇಲೆ ಮಾನವಿ ಅವರು ಯಾರಾದರೂ ಇನ್ನೊಂದ್ಸರಿ ಹಳ್ಳಿ ಜನ ಬಗ್ಗೆ ಬಹಳ ಹಗುರವಾಗಿ ಮಾತಾಡಿದ್ರೆ ಜೀವತ್ ಕಳ್ಕೊಂಬ ಕೂಡ ರೆಡಿ ಇದೀವಿ ನಾವು.
ಇದನ್ನ ತಾವೆಲ್ಲರೂ ಅರ್ಥ ಮಾಡ್ಕೋಬೇಕು. ಹಳ್ಳಿ ಜನ ಬಹಳ ಮುಗ್ಧರು. ಅವ್ರು ಬಂದು ಅವ್ರ ವ್ಯಾಪಾರ ಅವ್ರ ಕೆಲಸ ಏನೋ ಅವ್ರು ಮಾಡ್ಕೊಂಡು ಹೋಗ್ತಾರ. ಬಟ್ ಅವ್ರಿಗೆ ಏನಾದ್ರು ಕೆಟ್ಟದನಿಸಿದಾಗ ಅವ್ರು ಕೇಳ್ತಕ್ಕಂಥ ಧೈರ್ಯ ನಮ್ಮ ಹಳ್ಳಿ ಜನರಲ್ಲಿ ಇದೆ. ಆದ್ರೆ ಹಳ್ಳಿ ಜನಕ್ಕೆ ನೀವು ಏಕಾಏಕಿ ಸುಳೆ ಮಕ್ಕಳಂತ ಕರ್ತೀರಿ. ಏನು ಹಳ್ಳಿ ಜನ ನಿಮ್ಗೆ ಮಾಡ್ತಕ್ಕಂಥ ತಪ್ಪಂತದಾದ್ರೆ ಏನು? ಯಾಕೆ ನೀವು ಹಳ್ಳಿ ಜನರನ್ನ ಆ ಥರ ಬಾಯಿ ಎತ್ತಿ ಬೈತೀರಿ? ಯಾವ್ದೊಂದು ವ್ಯಾಪಾರಸ್ಥರು ಬಂದ್ಬಿಟ್ರೆ ಏನೋ ಒಂದು ಸಣ್ಣ ಮಾತಾದ್ರೆ ಹಳ್ಳಿಲಿಂದ ಬಂದು ಇಲ್ಲಿ ತಿಮ್ಮಕ್ ಮಾಡ್ತಾರೆ ಅಂತ ಕೇಳ್ತೀರಿ. ಯಾರು ಮಾನ್ಯನ ಕೊಂಡಿಲ್ಲ, ಯಾರಪ್ಪಂದು ಮಾನ್ಯವಲ್ಲ, ಮಾನ್ಯ ನಮ್ಮದು, ಮಾನ್ಯ ನಮ್ಮೆಲ್ಲಾರ್ದು. ನಾವು ಇದೇ ತಿಂಗಳ 30ನೇ ತಾರೀಕಿಗೆ ದೊಡ್ಡ ಮಟ್ಟದಲ್ಲಿ ಇಡೀ ಹಳ್ಳಿ ಹಳ್ಳಿ ಜನನ ಕರೆಸಿ ರಸೂಲ್ ಅವರಿಗೆ ಓಪನ್ ಆಗಿ ಅವರು ಒಂದು ಕ್ಷಮೆ ಕೇಳಬೇಕು. ಹಳ್ಳಿ ಜನರಿಗೆ ನಾನು ಬೈದಿ ತಪ್ಪಾಗಿದೆ ಅಂತ ಕ್ಷಮೆ ಕೇಳಬೇಕು. ಇಲ್ಲಾಂದ್ರೆ ಇದೇ ತಿಂಗಳ 30ನೇ ತಾರೀಕೊಳಗೆ ಹಳ್ಳಿ ಹಳ್ಳಿಗೆ ನಾವೇ ಸ್ವಂತ ಸಂಘಟನೆಯವರೆಲ್ಲ ತಿರುಗಾಡಿ ಹಳ್ಳಿಯವರ ಶಕ್ತಿ ಏನಂತ ತೋರಿಸುವಂತ ಕೆಲಸ ಇದೇ ತಿಂಗಳ 30ನೇ ತಾರೀಕಿಗೆ ಮಾಡ್ತೀವಿ ಅಂತೇಳಿ ನಾನು ನೇರವಾಗಿ ಹೇಳಕತ್ತೀನಿ. ಯಾಕಪ್ಪ ಅಂದ್ರೆ ನಾ ಕೇಳಿದಂತ ತಪ್ಪಾದ್ರೆ ಏನು ಸಾಹೇಬ್ರೆ, ಅದ್ರಲ್ಲಿ SCP TSP amount ಇದೆ. ಆ SCP TSP amount ಇದ್ದವ್ರನ್ನ ಇವತ್ತು ಎಷ್ಟೋ ವಾರ್ಡ್ಗಳಲ್ಲಿ ಸರಿಯಾಗಿ ರಸ್ತೆಗಳಿಲ್ಲ, ನೀರಿಲ್ಲ, ಚರಂಡಿಗಳಿಲ್ಲ. ಸ್ವಾಮಿ, ಇದೇ ನಮ್ಮ ಕರಡಿಗುಡ್ಡ ರಸ್ತೆನ ಇವತ್ತು ಮಳೆಗಾಲ ಬಂದಾಗ ನಿಮಗೆಲ್ಲ ಸಸಿ ನೀಡುವ ಮುಖಾಂತರ ಜನ ನಿಮಗೆ ಈ ರಸ್ತೆಯನ್ನು ಮಾಡಿಕೊಡು ಅಂತ ಕೇಳ್ಕೊಂಡ್ರು. ಅಂತ ಒಂದು ರಸ್ತೆಯನ್ನು ಮಾಡಿಕೊಡ್ಲಾರ್ದೆ ಇವತ್ತು ಆ ರಸ್ತೆಗೆ ಏನಾಗಿಲ್ಲ, ನಿಮಗೆ ಯಾರು ರಸ್ತೆ ಮಾಡಿಕೊಡಂತ ಮನವಿ ಕೂಡ ಕೊಟ್ಟಿಲ್ಲ, ನಿಮ್ಮ ಹತ್ರ ಯಾರು ಕೇಳಿಕೊಂಡಿಲ್ಲ. ನೀವು ನಿಮ್ಮ ಕಾರ್ಯಕರ್ತರಿಗೆ ಒಳ್ಳೇದಾಗಲಿ, ಮಾನವಲ್ಲಿದ್ದವನು ಯಾವನ್ ಹೆಂಗಾದ್ರೆ ಹಾಳಾಗಲಿ. ನಾನು ಒಂದು ಮಾತು ಕೇಳ್ತೇನೆ ಅಂಪಾಯಿ ಸಾವ್ಕಾರಿಗೆ ನೇರವಾಗಿ, ಯಾಕೆ ಹಳ್ಳಿ ಜನ ನಿಮ್ಗೆ ಓಟ್ ಹಾಕಿಲ್ಲ? ಯಾಕೆ ಮಾನವಲ್ಲಿ ರಸೂಲ್ ಕುಟುಂಬ ಅಷ್ಟೇ ನಿಮ್ಗೆ ಓಟ್ ಹಾಕಿದ? ಬೋಸರಾಜ್ ಅವರಿಗೆ ನಮ್ಮ ನಾಯಕರ ಸಮಾಜ, ಬೋವಿ ಸಮಾಜ, ಲಮಾಣಿ ಸಮಾಜ, ಮಾದಿಗ ಸಮಾಜ, ಲಿಂಗಾಯತರ ಸಮಾಜ, ಇಂಥ ಬೇಕಾದಷ್ಟು ಸಮಾಜಗಳು ನಿಮ್ಗೆ ಓಟ್ ಹಾಕಿಲ್ಲ ಅಂತ ಸರ್ ನಾವು ಕೇಳ್ತಾರೆ ನಿಮಗೆ ನೇರವಾಗಿ ಓಪನ್ ಆಗಿ ಹಳ್ಳಿ ಸುಳ ಮಕ್ಕಳು ಅಂತಾರಂದ್ರೆ ಅವ್ರ ಮೇಲೆ ಇದುವರೆಗೆ 3 ದಿನ ಆಯ್ತು. ವಿತ್ ಒಬ್ಬ ಛಲವಾದಿ ಸಮಾಜದ ಒಬ್ಬ ವಕೀಲರು, ಅಲ್ಲಪ್ಪ ನಾನು ಒಳಗೆ ಹೋಗ್ತೀನಿ, ಒಳಗೋಗಿ ಮಾತಾಡ್ತೀನಿ ಅಂತಂದ್ರೆ ಒಳಗೆ ಬರಕ್ ಚಾನ್ಸ್ ಇಲ್ಲ ಅಂತೇಳಿ ನೀವೆಲ್ಲರೂ ಸಮಾಜ ಅಂತೇಳಿ ನೋಡಿರ್ಬೋದು. ನೇರವಾಗಿ ಅವ್ರಿಗೆ ಕಾಲು ಅಡ್ಡ ಇಡ್ತಾರ. ಇದರಲ್ಲಿ ವಿಡಿಯೋ ಇದೆ ನಿಮ್ಮ ಹತ್ರ. ಒಳಗೆ ಬಂದು ನೋಡಿ ನಿಂತು ಹಾಕತ್ತಿದ್ರು ಅಂತೇಳಿ ಚಾಲೆಂಜ್ ಆಗ್ತಾರೆ ಒಬ್ಬ ಅಡ್ವೊಕೇಟ್ ರಾಯಪ್ಪ ಅವರಿಗೆ. ಅಂದ್ರೆ ಒಬ್ಬ ಅಡ್ವೊಕೇಟ್ಗಳಿಗೆ ಇಲ್ಲಿ ನೇರವಾಗಿ ಬ್ಯಾರಿಕೇಡ್ ಕಾಲಿಟ್ಟು ನಿಂತ ಹಾಕ ದಮ್ಮಿದ್ರೆ ಒಳಗ್ ಬಾ ಅಂತೇಳಿ ಚಾಲೆಂಜ್ ಮಾಡ್ತಾರೆ ಅಂದ್ರೆ ಸಾಮಾನ್ಯ ಜನರ ಪರಿಸ್ಥಿತಿ ಏನಂತೇಳಿ ತಾವೆಲ್ಲ ಅರ್ಥ ಮಾಡ್ಕೋಬೇಕು. ಯಾಕೆ ಬೋಸರಾಜ್ ಸಾಹೇಬ್ರಾಗ್ಲಿ, ಅಂಪಾಯಿ ಸಾವ್ರಿಗೆ ಆಗ್ಲಿ, ಹಳ್ಳಿ ಜನ ನೀವು ಯಾರು ಓಟ್ ಹಾಕಿಲ್ಲ? ಇಲ್ಲೆಲ್ಲ ಹಳ್ಳಿ ಜನ ಬಂದ್ರಲ್ಲ, ನೀವು ಯಾರು ಓಟ್ ಹಾಕಿಲ್ವಾ? ಯಾರು ಕಾಂಗ್ರೆಸ್ ಓಟ್ ಹಾಕಿಲ್ಲ ನೀವು ಯಾರು? ಯಾಕೆ ಇವ್ರು ಮಾನ್ಯವರು ಎಷ್ಟು ಓಟ್ ಹಾಕಿದ್ದಾರೆ ಅಂಪಾಯಿ ಸಾವ್ಕರ್ಗೆ, ಬೋಸರಾಜಿಗೆ ಅಂತ?
ಬಂದಿಲ್ಲ. ನಾವು ಅನ್ಯಾಯ ಆಗ್ಬಾರ್ದು, ಜನರಿಗೆ ಅನ್ಯಾಯ ಆಗ್ಬಾರ್ದು, ಮಾನವ ಜನಕ್ಕೆ ತೊಂದರೆ ಆಗ್ಬಾರ್ದು ಅಂತ ಬಂದಿದೀವಿ. ನಾವ್ ಯಾರ ಹತ್ರ ನೀನು ಅಲ್ಲಿ ಯಾಕೆ ಮಾಡ್ತಿ, ಇಲ್ಲಿ ಯಾಕಂತ ಮಾಡಕ್ ಕೇಳಿಲ್ಲ. ಇಲ್ಲಿ ಹಸಿ ಅನುದಾನ ಐತೆ, SC ST ಅನುದಾನವನ್ನ ಸರಿಯಾಗಿ ದುರ್ಬಳಕೆ ಮಾಡಬೇಡ್ರಿ, ಸರಿಯಾಗಿ ಜನರಿಗೆ ತಲುಪಿಸ್ರಿ ಅಂತ ಹೇಳಿ ಕೇಳಿದ್ರೆ ನೀವು ಕಾಂಗ್ರೆಸ್ಸಿನ ಜನಪ್ರತಿನಿಧಿಗಳು ಮತ್ತು ಗುಂಡಾಗಿರಿ ಮಾಡಿ ಈ ಜನರನ್ನ ಎದುರಿಸಕ್ಕಂತ ಶಕ್ತಿ ನಿಮ್ಮ ಹತ್ರ ಇಲ್ಲ. ಯಾವಾಗ ನಮ್ಮ ಮಾನವೀಯ ಜನತೆಗೆ, ಸಾಮಾನ್ಯ ಜನತೆಗೆ ನಿಮ್ಮ ಗುಂಡಾಗಿರಿ, ದಾದಾಗಿರಿ, ನಿಮ್ಮ ಅನ್ಯಾಯ ಅಕ್ರಮ ತಿಳಿತದ, ಅವತ್ತು ನಿಮ್ಮ ಅಹಂಕಾರ ದರ್ಪ ಮಣ್ಣಾಗ ಮುಚ್ಚೋಗ್ತದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀವಿ. ನಾವು ಸುಮ್ನೆ ಕುಂತ್ರೆ ನಾವು ಸುಮ್ನೆ ಕುಂದ್ರಂಗಿಲ್ಲ. ಇವತ್ತು ನಮ್ಮ ಸಾಮಾನ್ಯ ಜನರಿಗೆ, ಹಳ್ಳಿ ಜನರಿಗೆ ನಿಮ್ಮ ಅನ್ಯಾಯ ಅಕ್ರಮವನ್ನ ತಿಳಿಸ್ತೀವಿ. ಯಾವಾಗ ನಮ್ಮ ಸಾಮಾನ್ಯ ಜನರಿಗೆ ನಿಮ್ಮ ಅನ್ಯಾಯ ಅಕ್ರಮ ಬಯಲಿಗೆ ಗೊತ್ತಾಗ್ತಾ ಅವತ್ತು ನಿಮ್ಮ ಅಹಂಕಾರ, ಸೊಕ್ಕು, ದರ್ಪ ಎಲ್ಲ ಸಮಾಧಿ ಆಗ್ತದ, ಆದ ಕಾಲ ಬಂದೇ ಬರ್ತದ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀವಿ. ನಾವೇನು ಮದ ಬಂದ ಮದಕರಿಯ ಮದವನ್ನ ಅಡಿಸಿದ ಮದಕರಿಗಳ ವಂಶದರು ನಾವು. ಯಾವ ಈ ಇಂಥ ಗುಂಡಾಗಿರಿ ದಾದಾಗಿರಿಗೆ ಅಂಜಿಲ್ಲ, ದಂಡಿಗೆ ಅಂಜಿಲ್ಲ, ದಾಳಿಗೆ ಅಂಜಿಲ್ಲ, ನಿಮ್ಮಂತ ಗುಂಡಾಗಿರಿಗೆ ಅಂಜ್ತೀವಿ ನಾವು. ನಾವೇನು ಬಳೆ ತೊಡಗಿಲ್ಲ. ದಯವಿಟ್ಟು ನಾವು ಅನ್ಯಾಯ ಕೇಳಿದೀವಿ, ಅನ್ಯಾಯ ಆಗಬಾರ್ದು ಅಂತ ಹೇಳಿದೀವಿ, ಅನುದಾನ ದುರ್ಬಳಕೆ ಆಗಬಾರ್ದು ಅಂತ ಹೇಳಿದೀವಿ. ಇವತ್ತು ನೀವು ಜನ ಹಳ್ಳಿ ಹಳ್ಳಿ ಜನರಿಂದ ಓಟ್ ಹಾಕಿ ಬಂದು ಇವತ್ತು ಹಳ್ಳಿ ಜನರಿಗೆ ಕಿರಿಕಿರಿ ಕೊಡ್ತೀರಾ? ಒಂದು ವ್ಯಾಪಾರ, ಎಲ್ಲ ವ್ಯಾಪಾರ ವಹಿವಾಟು ನೀವೇ ಮಾಡ್ತೀರಿ. ನಾವೇನ ನಿಮ್ಮ ಹತ್ರ ಬಿಟ್ರೆ ನೀವೆಲ್ಲ ಭಿಕ್ಷೆ ಬೇಡೋ ಪರಿಸ್ಥಿತಿ ಬರ್ತದ ಬಂಧುಗಳೇ. ದಯವಿಟ್ಟು ಇವತ್ತು ಅನ್ಯಾಯ ಜನಪ್ರತಿನಿಧಿಗಳಾಗ್ಲಿ ಅಧಿಕಾರಿಗಳಾಗ್ಲಿ ಇಂಥ ಅನ್ಯಾಯ ಆಗ್ಲಿಕ್ಕೆ ಅವಕಾಶ ಕೊಡಬಾರ್ದು. ಇವತ್ತು ಪ್ರಶ್ನೆ ಮಾಡೋ ಹಕ್ಕು ಎಲ್ಲವರಿಗಿದೆ, ಜನಸಾಮಾನ್ಯಗಿದೆ. ಆ ಪ್ರಶ್ನೆ ಮಾಡುವ ಹಕ್ಕನ್ನು ಹತ್ತಿಕ್ಕಿದ್ರೆ ನಾವು ಸುಮ್ಮನೆ ಕೂರಲ್ಲ. ನಾವೇನು ಬಳೆ ತಡಗಿಲ್ಲ, ನಮಗೂ ಕಾನೂನು ಗೊತ್ತಿದೆ, ನಮಗೂ ಅಧಿಕಾರದ ಅನುಭವ ಇದೆ. ದಯವಿಟ್ಟು ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಆ ಗುಂಡಾಗಿರಿಯನ್ನ ಮಟ್ಟ ಹಾಕ್ಬೇಕು. ಪೊಲೀಸ್ ಇಲಾಖೆ ಅಧಿಕಾರಿಗಳು ಹೇಳ್ದ ಕೇಳದೆ ಬ್ಯಾರಿಕೇಡ್ ಹಾಕಿ ಆ ಬ್ಯಾರಿಕೇಡ್ಗೆ ಒದಿತಾರ. ಆದ್ರೆ ಪೊಲೀಸ್ ಇಲಾಖೆಯವರು ಸುಮ್ಮನೆ ಕೂತ್ರೆ ಬಳೆ ತೊಟ್ಕೊಂಡು ಕುಂತಂಗಾಗಿದೆ. ದಯವಿಟ್ಟು ಅಧಿಕಾರಿಗಳು ಸಾಮಾನ್ಯ ವಿಡಿಯೋ ಇದೆ.
ವಿಡಿಯೋ
ಯಾವ ಯಾವ ಬಿಜೆಪಿ ಕಾರ್ಯಕರ್ತ ಸಾಮಾನ್ಯ ಕಾರ್ಯಕರ್ತರು ಬಂದ್ರೆ ಪೊಲೀಸ್ ಅಧಿಕಾರಿಗಳು ಏಕೈಕೈಲಿ ಬೋಸಡಿಕೆ ಅಂತ ದೌರ್ಜನ್ಯ ಮಾಡ್ತೀರಿ.
ದಲಿತ ವಕೀಲರಿಗೆ, ದಲಿತ ವಕೀಲರಿಗೆ
ಅವ್ನು ಏನ್ ನೇರವಾಗಿ ವಿಡಿಯೋ ಇದೆ, ಬ್ಯಾರಿಕೇಡ್ಗೆ ಒತ್ತಾರ, ನಿಮ್ಮ ಎದುರಿಗೆ ದೌರ್ಜನ್ಯ ಮಾಡ್ತಾರ. ಆದ್ರೆ ನೀವು ಅವರ ಏಜೆಂಟ್ ಅಂತ ಕೆಲಸ ಮಾಡ್ತೀರಾ? ಈಗ ನಮ್ಗೆ ಕಾನೂನಲ್ಲಿ ಅಧಿಕಾರ ಇಲ್ವಾ? ಕೇಳಕ್ ಪ್ರಶ್ನೆ ಮಾಡಕ್ ಅಧಿಕಾರ ಇಲ್ವಾ? ದಯವಿಟ್ಟು ಇದನ್ನ ಇಲ್ಲಿಗೆ ಮಟ್ಟ ಹಾಕ್ಬೇಕು.
ಒಬ್ಬ ದಲಿತ ವಕೀಲರಿಗೆ ಓದಿದ್ದವರು
ದಲಿತ ವಕೀಲರಿಗೆ ಬೂಟಿನಲ್ಲಿ ಬ್ಯಾರಿಕೇಡ್ಗೆ ಒದ್ದು ತೋರ್ಸಕತ್ತೀರ, ಈಗ ನಮ್ಮ ಮೇಲೆ ದೌರ್ಜನ್ಯ ಮಾಡಕ್ ಬಂದಾರ. ದಯವಿಟ್ಟು ಈ ಗುಂಡಾಗಿರಿ ದೌರ್ಜನ್ಯ ಮಾಡುವವರ ಮೇಲೆ ಕ್ರಮ ಕೈಗೊಳ್ಳಬೇಕು. ಈ ಸಂಬಂಧಪಟ್ಟ AEE ಮತ್ತು ಜೆ ಅವರು ಬಂದು ಇದಕ್ಕೆ ಏನೋ ಸೊಲ್ಯೂಷನ್ ಉತ್ತರ ಕೊಡ್ತೀರ, ಕೊಟ್ಟು ಹೋಗ್ಬೇಕು. ಅಲ್ಲಿವರೆಗೆ ನಮ್ಮ ಹೋರಾಟ ನಿಲ್ಲಂಗಿಲ್ಲ.
ಅವ್ರ ಮೇಲೆ FIR ಆಗ್ಬೇಕು.
ಸುಧಾಕರ್ ಅವರು ಮತ್ತು ನಮ್ಮ ಪಕ್ಷದ ಮುಖಂಡರು ಎಲ್ಲರೂ ನಿನ್ನೆ ಹೇಳಿಕೆಯ ಪ್ರಕಾರ ನಾವು ತಹಸೀಲ್ದಾರ್ಗೆ ಮುತ್ತಿಗೆ ಹಾಕ್ತೀವಿ ಅಂತ ಹೇಳೋ ಪ್ರಕಾರ ನಾವು ಮುತ್ತಿಗೆ ಹಾಕಿದ್ವಿ. ಮುತ್ತಿಗೆ ಹಾಕಿದ ಮೇಲೆ ಹಲವಾರು ಚರ್ಚೆಗಳಾದವು. ಇಲ್ಲಿ ಶ್ಯಾಮ ಯಲ್ಲಪ್ಪನವರು ಬರಲೇಬೇಕಂದ್ರೆ ಅವರು ಬಂದರು ಮತ್ತು ಇವರು ಬಂದರು. ಹೀಗಾಗಿ ಶ್ಯಾಮ ಯಲ್ಲಪ್ಪನವರು ಒಂದು ಹೇಳಿಕೆಯನ್ನು ಕೊಟ್ಟರ, ಪಬ್ಲಿಕ್ ಮುಖಾಂತರ ಕೊಟ್ಟಾರ. ಆ ರಸ್ತೆಗೆ ಸಂಬಂಧಪಟ್ಟಂತೆ ಎಲ್ಲ ದಾಖಲಾತಿಗಳು ನಮಗೆ ಕೊಟ್ಟ ಮೇಲೇ ರಸ್ತೆ ಪ್ರಾರಂಭ ಮಾಡ್ಬೇಕಂತ ಹೇಳಿದ್ವಿ. ಅವ್ರು ಒಪ್ಕೊಂಡಾರ. ಆ ಕೊಟ್ಟ ಮೇಲೆ ರಸ್ತೆ ಪ್ರಾರಂಭ ಆಗ್ತದೆ. ಮತ್ತು ಏನು ಕೆಲವು ಸಿಟಿಯಲ್ಲಿ ಕೆಲವು ಜನ ಭಾಳಷ್ಟು ಅವಾಚಕ ಶಬ್ದಗಳನ್ನು ಹಳ್ಳಿ ಊರಿನ ಜನರ ಮೇಲೆ ಬೈದಾರ. ಅವ್ರ ಮೇಲೆ ಶಿಸ್ತು ಕ್ರಮ ತೆಗೆದುಕೊಳ್ಬೇಕಂತೇಳಿ ಈಗ PI ಅವರಿಗೆ ಒಂದು ಅರ್ಜಿ ಕೊಡ್ತಾರೆ. ಏನಪ್ಪ
ಅಲ್ಲ ಸರ್, ಇದೊಂದೇನಂತಂದ್ರೆ ಕಾಮಗಾರಿ ಪ್ರಾರಂಭ ಮಾಡಬೇಕಾದ್ರೆ ಕಾಮಗಾರಿ ಯಾವ ಇಲಾಖೆ, ಯಾವ ಯೋಜನೆ, ಯಾವ ಲೆಕ್ಕ ಶೀರ್ಷಿಕೆ, ಎಕ್ಸಿಕ್ಯೂಟಿವ್ ಯಾರು, ಇಲಾಖೆ ಯಾವುದು, ಯೋಜನೆ ಯಾವುದು ಅಂತ ಕೂಡ ನಾಮಫಲಕ ಹಾಕ್ಬೇಕಾಗುತ್ತೆ.
ಅದೆಲ್ಲ ಹೇಳಿದಾರ. ಒಂದು ಕಡೆ SCP ಅಂತಾನೆ, ಒಂದು ಕಡೆ STP ಅಂತಾನೆ, ಒಂದು ಕಡೆ ST SDP ಅಂತಾನ, ಒಂದು ಕಡೆ ಜನರಲ್ ಅಂತಾನ. ಸ್ಪಷ್ಟವಾದಂಥ ನಿರ್ದಿಷ್ಟವಾದಂಥ ಉತ್ತರ ಇಲ್ಲ.
ಅಂದ್ರೆ ನಿಮಗೆ ನೀವೊಬ್ಬ ಮಾಜಿ ಶಾಸಕರಿದ್ರು ಕೂಡ ನಿಮಗೆ ಯಾಕೆ ಕೊಡ್ತಾ ಇಲ್ಲ ಸರ್ ಮಾಹಿತಿ?
ಅಲ್ಲ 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 ಅದನ್ನು ನಿರ್ದಿಷ್ಟವಾದ ಉತ್ತರ ಕೊಡ ಅಂತ ಕೊಟ್ಟಿವಿ. ಈಗ ಆ ಉತ್ತರ ಕೊಟ್ಟ ಮೇಲೆ ಅದು ಪ್ರಾರಂಭ ಮಾಡೋಕೆ ಅಲ್ಟನ್ ಪ್ರಾರಂಭ ಮಾಡಬೇಡ ಅಂತ ಹೇಳಿ ಅದು SCದು ಎಷ್ಟಿದು ಅಂತ ಕೇಳಿವೆ, ಅದು ಕೊಡ್ತಾನೆ ಅಂತ ಹೇಳಿದಾನೆ.
ಹಾಂ ಸರ್.
ಈಗ
ಈಗ ನೀವು ಅವ್ರಿಗೆ ವಿಚಾರಣೆ ಮಾಡಿದ ಪ್ರಕಾರವಾಗಿ ಯಾವ ಯೋಜನೆ ಕಾಮಗಾರಿ ಸರ್ ಅದು?
ಅದು ಕರ್ನಾಟಕ KKRDBದು ದುಡ್ಡು ಅದು ಮುನ್ಸಿಪಾಲಿಟಿಗೆ ರೆಫರ್ ಮಾಡ್ಯಾರ.
ಹಾಂ ಸರ್.
ಮುನ್ಸಿಪಾಲಿಟಿ ಅವರು ಕಾಮಗಾರಿ ಕೊಟ್ಟಾರ. ಕಾಮಗಾರಿ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಅವರು ವಿಚಾರ ನೋಡಿಲ್ಲ, SCದು ST ಗೊತ್ತಿಲ್ಲ. ಅವರು ಅಲರ್ಟ್ ಮಾಡ್ಯಾರ. ಸಂಬಂಧಪಟ್ಟ ಶಾಸಕರು ಅದನ್ನು ಕಾಮಗಾರಿ ಯಾರಿಗೋ ಒಬ್ಬ ಗುತ್ತಿಗೆದಾರ ಕೊಟ್ಟಾರ.
ಈಗ ಕಾಮಗಾರಿ ಪ್ರಾರಂಭ ಮಾಡ್ತಾರಂತ ಸರ್, ಇದೇನು ತಡೆ ಮಾಡ್ತಾರಂತ ಸರ್?
ಈ 2 ದಿವಸದ ಮಟ್ಟಿಗೆ ತಡೆಯಾದ. ಈಗ ಅವೆಲ್ಲ ಡಾಕ್ಯುಮೆಂಟ್ಗಳೆಲ್ಲ ಕೊಡಬೇಕೀಗ.
ಹಾಂ ಸರ್. ಹಾಂ ಸರ್.
ಆ ಡಾಕ್ಯುಮೆಂಟ್ಗಳೆಲ್ಲ ಸಂಪೂರ್ಣ ಪರಿಶೀಲನೆ ಆದ ನಂತರ ಕಾಮಗಾರಿ ಪ್ರಾರಂಭ, ಅಲ್ಲಿವರೆಗೂ ಪ್ರಾರಂಭ ಇಲ್ಲ.